ನಮಸ್ತೆ. ಅರ್ಧ ರಾತ್ರಿ 12 ಗಂಟೆ ದಾಟ್ತು. ರಸ್ತೆಯೆಲ್ಲ ನಿರ್ಜನವಾಗಿತ್ತು. ಒಂದು ದೊಡ್ಡ ಬಂಗಲೆ ಮುಂದೆ ಕಾವಲುಗಾರ ನಿದ್ರೆಗೆ ಜಾರ್ದ. ಒಂದು ಬೋಟ್ ಥರದ ದೊಡ್ಡ ಕಾರು ಜೋರಾಗಿ ಹಾರ್ನ್ ಹೊಡೆಯುತ್ತಾ ಗೇಟ್ ಬಳಿ ಬಂದು ನಿಂತು. ಹಾರ್ನ್ ಶಬ್ದಕ್ಕೆ ಎಚ್ಚರಗೊಂಡ ಕಾವಲುಗಾರ ಬೇಗನೆ ಗೇಟ್ ತೆಗೆದು ನಿಂತ್ಕೊಂಡ. ಕಾರ್ ರೊಯ್ಯನೆ ಒಳಗೆ ಬಂತು. ಕಾರ್ ಒಳಗೆ ಬಂದ ಕೂಡಲೇ ಕಾವಲುಗಾರ ಗೇಟ್ ಹಾಕಿ ಕುಳಿತ. ಕಾರನ್ನು ನಿಲ್ಲಿಸಿ ಅದರ ಬಾಗಿಲು ತೆರೆದು ಕೋಟನ್ನು ತೆಗೆದುಕೊಂಡು ಭುಜದ ಮೇಲೆ ಹಾಕೊಂಡು ಇಳ್ದ. ನೋಡಲು ಆ ಆರಡಿಗಿಂತಲೂ ಎತ್ತರ ಇದ್ದ. ಆದರೆ ಆಡ್ತಿರೋ ಕಾರಣ ಸರಿಯಾಗಿ ಎತ್ತರ ಗೊತ್ತಾಗಲಿಲ್ಲ. ಕತ್ತಲಲ್ಲಿ ಕೂಡ ಬಿಳಿಯಾಗಿ ಕಾಣಿಸ್ತಿದ್ದ. ಆದ್ದರಿಂದ ಅವನು ಸುಂದರವಾದ ಬಣ್ಣ ಹೊಂದಿದ್ದಾನೆ ಅಂತ ಅರ್ಥ ಆಯಿತು. ಕಾರ್ನ ಬಾಗಿಲನ್ನು ಮುಚ್ಚಿ ಲಾಕ್ ಮಾಡಿ ನಡ್ಕೊಂಡು ಒಳಗೆ ಬಂದ. ಅವನು ಬರೋ ಸಮಯ ಮೊದಲೇ ಗೊತ್ತಿರಬೇಕು. ಮುಖ್ಯ ದ್ವಾರ ತೆರೆದಿತ್ತು. ಒಳಗೆ ಬಂದ. ಆದರೆ ಬಾಗಿಲು ಕಂಪಕ್ತಾಗಿ ಬೀಳಲು ಹೋಗಿ ಮತ್ತೆ ನಿಂತ್ಕೊಂಡ. ಈ ಆರ್ಯವರ್ಧನ್ ಎಷ್ಟು ಕುಡಿದ್ರೂ ಗಟ್ಟಿಯಾಗಿ ನಿಲ್ತೇನೆ ಅಂತ ತನ್ನಲ್ಲೇ ಅಂದ್ಕೊಂಡು ಆಡ್ತಾ ನಡೆಯುತ್ತಾ ಲಿಫ್ಟಲ್ಲೇ ಇರಬೇಕಲ್ಲ ಅಂತ ಮೂರನೇ ಮಹಡಿಯಲ್ಲಿರೋ ತನ್ನ ಕೋಣೆಗೆ ಹೋಗಲು ಲಿಫ್ಟನ್ನು ಹುಡುಕ್ತಾ ಲಿಫ್ಟ್ ನೋಡಿ, ಓ ಇಲ್ಲಿಟ್ಟಿದ್ದೀರಾ ಅಂತ ಹೋಗಿ ಲಿಫ್ಟ್ ಬಟನ್ ಒತ್ತಿ ಒಳಗೆ ಹೋಗಿ ಮೂರನೇ ಮಹಡಿಯ ಬಟನ್ ಒತ್ತಿದ. ಲಿಫ್ಟ್ ಮೂರನೇ ಮಹಡಿಗೆ ಬಂದ ಕೂಡಲೇ ಇಳಿದು ತನ್ನ ಕೋಣೆ ಬಳಿ ಬಂದು ಬಾಗಿಲು ತೆರೆದ. ಒಮ್ಮೆ ಇತ್ತ ಮತ್ತು ಅತ್ತ ನೋಡಿ ಒಳಗೆ ಕಾಲಿಟ್ಟು ಕೈಯಲ್ಲಿದ್ದ ಕೋಟನ್ನು ಹಾಸಿಗೆ ಮೇಲೆ ಎಸೆದು, ನನ್ನ ಬುಜ್ಜಿ ಎಲ್ಲಿ ಮಲಗಿದಾಳೆ ಅಂತ ಸುತ್ತಲೂ ನೋಡ್ದ. ಎಲ್ಲ ದೊಡ್ಡ ಕೋಣೆಯಲ್ಲಿ ರೇಷ್ಮೆ ಹಾಸಿಗೆಗಳನ್ನ ಬಿಟ್ಟು ಒಂದು ಮೂಲೆಯಲ್ಲಿ ಚಾಪೆ ಹಾಕ್ಕೊಂಡು ಮುದ್ದಾದ ಹುಡುಗಿ ಮುದುರ್ಕೊಂಡು ಮಲಗಿದ್ಲು. ಮಂದವಾದ ಬೆಳಕಿನಲ್ಲಿ ಕೂಡ ಮಿಂಚುತ್ತಾ ಕಾಣಿಸ್ತಿದ್ಲು. ತಿಳಿ ಗುಲಾಬಿ ಬಣ್ಣದ ಸೀರೆಯನ್ನು ಉಟ್ಟಿದ್ಲು. ಅವಳ ಬಣ್ಣದಲ್ಲಿ ಸೀರೆ ಬೆರೆತು ಹೋಗಿದೆಯೋ ಅಥವಾ ಸೀರೆಯ ಬಣ್ಣದಲ್ಲಿ ಅವಳ ಬಣ್ಣ ಬೆರೆತು ಹೋಗಿದೆಯೋ ಗೊತ್ತಾಗಲಿಲ್ಲ. ಅಷ್ಟು ಸುಂದರವಾಗಿದ್ಲು. ಕಪ್ಪು ಕೂದಲು ಫ್ಯಾನ್ಗಳಿಗೆ ಮುಖದ ಮೇಲೆ ಬಿದ್ದು ನೃತ್ಯ ಮಾಡ್ತಿದ್ವು. ಅವನು ಕಟ್ಟಿದ ತಾಳಿ ಹಸಿರಾಗಿ ಎದೆ ಮೇಲೆ ಹೊಳಿತಾ ಕಾಣಿಸ್ತು. ಬುಜ್ಜಿ, ನೀನು ಇಲ್ಲಿದೆಯಾ ಅಂತ ನಿಧಾನವಾಗಿ ನಡ್ಕೊಂಡು ಬಂದು ಸ್ವಲ್ಪ ದೂರದಲ್ಲಿ ಕುಳಿತುಕೊಂಡ. ಆರಾಮವಾಗಿ ರೇಷ್ಮೆ ಹಾಸಿಗೆಗಳ ಮೇಲೆ ಮಲಗದೆ ಈ ಗಟ್ಟಿಯಾದ ನೆಲದ ಮೇಲೆ ಮಲಗಿ ನಿನ್ನ ಮೃದುವಾದ ದೇಹಕ್ಕೆ ಯಾಕಷ್ಟು ಕಷ್ಟ ಕೊಡ್ತೀಯಾ ಅಂತ ಅವಳ ಕಡೆ ನೋವಿನಿಂದ ನೋಡುತ್ತಾ ಮುಖದ ಮೇಲೆ ಬಿದ್ದ ಕೂದಲನ್ನು ಸರಿ ಮಾಡಲು ಹತ್ತಿರಕ್ಕೆ ಹೋಗಿ ಮುಂದೆ ಬಾಗ್ದ. ಆಗ ಮಲಗಿದ್ದವಳಿಗೆ ಮೂಗಿಗೆ ಘಮ ಘಮ ವಾಸನೆ ತಾಗಿ ತಟ್ಟನೆ ಎದ್ದು ಕೂತ್ಲು. ಸಾರಿ ಬುಜ್ಜಿ, ನಿನ್ನ ಡಿಸ್ಟರ್ಬ್ ಮಾಡಬೇಕಂತ ನಾನು ಅಂದ್ಕೊಂಡಿರಲಿಲ್ಲ. ನಿನ್ನ ಮುಖದ ಮೇಲೆ ಕೂದಲು ಸರಿಪಡಿಸ್ಬೇಕು ಅಂದ್ಕೊಂಡೆ, ನೀನು ಎದ್ಬಿಟ್ಟೆ. ಸರಿ, ನಾನೇನು ಮಾಡೋದಿಲ್ಲ, ಮಲಗು ಅಂದ. ಆದರೂ ಅವಳು ಮಲಗದೆ ಮುದುಡ್ಕೊಂಡು ಮೊಣಕಾಲುಗಳ ಮಧ್ಯೆ ತಲೆ ಇಟ್ಟು ಮೌನವಾಗಿ ನೋಡ್ತಾ ಇದ್ಲು. ಅವಳು ಹಾಗೆ ಮೌನವಾಗಿರೋದನ್ನು ನೋಡಿ, ನಿಮಗೆ ಇಷ್ಟ ಇಲ್ಲದಾಗ ನಾನೇನು ಮಾಡೋದಿಲ್ಲ ಅಂತ ಗೊತ್ತಿದೆಯಲ್ವಾ, ಹಾಗಾದರೆ ಯಾಕೆ ಇನ್ನೂ ಹಾಕ್ಕೊಳ್ತಿದ್ಯಾ, ಮಲಗು, ನಾನು ಹೋಗ್ತೀನಿ ಅಂತ ಹೋಗಿ ಹಾಸಿಗೆ ಮೇಲೆ ಶೂ ತೆಗೆದೇ ಮಲಗ್ದ. ಇನ್ನು ಎಷ್ಟು ದಿನ ಹೀಗೇನು ಮಾತಾಡದೇ ಇರ್ತೀಯ? ಯಾವುದೇ ತಪ್ಪಿಗೂ ಕ್ಷಮೆ ಅನ್ನೋದು ಒಂದಿರುತ್ತೆ, ಹಾಗಾದರೆ ನನ್ನ ತಪ್ಪಿಗೆ ಕ್ಷಮೆ ಇಲ್ವಾ ಅಂತ ಅಂದ್ಕೊಳ್ಳುತ್ತಾ ನಿದ್ದೆ ಮಾಡ್ದ. ಆರ್ಯ ನಿದ್ದೆ ಮಾಡಿದ್ರು ಮತ್ತೆ ಮಲಗಿದ್ರೆ ಏನಾಗುತ್ತೋ ಅಂತ ಹಾಗೆ ಕುಳಿತುಕೊಂಡು ಯಾವಾಗ ನಿದ್ದೆ ಮಾಡಿದ್ಲು ಅವಳಿಗೆ ಗೊತ್ತಿಲ್ಲದೆ ಕುಳಿತುಕೊಂಡೇ ನಿದ್ದೆ ಮಾಡಿದ್ಲು. ಕಿಟಕಿಯಿಂದ ಸೂರ್ಯನ ಕಿರಣಗಳು ಆರ್ಯನ ಮೇಲೆ ಬಿದ್ದಾಗ ಎಚ್ಚರಗೊಂಡು ಕಣ್ ತೆರೆದು ನೋಡ್ದ. ರಾತ್ರಿ ತಾನು ಯಾವ ಸಮಯಕ್ಕೆ ಬಂದೆ ಅಂತ ಕೂಡ ನೆನಪಿರಲಿಲ್ಲ. ರಾತ್ರಿ ಕುಡ್ದಿದ್ರಿಂದ ತಲೆಯೆಲ್ಲ ಗೊಂದಲವಾಗಿತ್ತು. ಹಾಗೆ ಎದ್ದು ಕುಳಿತ. ಎದುರು ಕುಳಿತುಕೊಂಡು ನಿದ್ರಿಸ್ತಿದ್ದ ಅಪರ್ಣಾಳನ್ನು ನೋಡಿ ಕೋಪದಿಂದ, ಇಲ್ಲಿ ಒಬ್ಬ ತಲೆನೋವಿನಿಂದ ಸಾಯ್ತಿದ್ರೆ ಕಾಫಿ ತರೋ ಕೆಲಸ ಇಲ್ವಾ ಅಂತ ಜೋರಾಗಿ ಕೂಗಿ ಪಕ್ಕದಲ್ಲಿದ್ದ ಹೂವಿನ ಪಾತ್ರೆಯನ್ನು ಎಸೆದ. ಆ ಹೂವಿನ ಪಾತ್ರೆ ಹೋಗಿ ಅಪರ್ಣಾಳ ಪಕ್ಕದಲ್ಲಿ ಬಿತ್ತು. ಆ ಶಬ್ದಕ್ಕೆದರಿ ಕಣ್ಣು ತೆರೆದು ಎದುರು ಆರ್ಯ ಕೋಪದಿಂದ ಇರುವುದನ್ನು ನೋಡಿದ್ಲು. ಅದವಳಿಗೆ ಅಭ್ಯಾಸವಾದಂತೆ ನಿಧಾನವಾಗಿ ಎದ್ದು ಚಾಪೆಯನ್ನು ಮಡಚಿ ಪಕ್ಕಕ್ಕಿಟ್ಟು ಅವಳು ವಾಶ್ರೂಮ್ಗೆ ಹೋಗ್ತಿದ್ದಾಗ ಇದ್ದಕ್ಕಿದ್ದಂತೆ ಎದ್ದು ಅಪರ್ಣಾಳಿಗೆ ಅಡ್ಡ ಬಂದ. ನಾನು ಒಂದು ಕಡೆ ಕೂಗ್ತಿದ್ರೆ ನಿನಗೆ ಸಂಬಂಧ ಇಲ್ಲದಂತೆ ಎಲ್ಲಿಗೆ ಹೋಗ್ತಿದ್ಯಾ? ಕಾಫಿ ತಂದುಕೊಡು ಅಂತ ಕೂಗ್ದ. ಆರ್ಯ ಹಾಗೆ ಕೂಗಿದ್ರು ಅಪರ್ಣ ಒಂದಿಂಚು ಕೂಡ ಕದಲದೆ ಹಾಗೆ ನೋಡ್ತಾ ಇದ್ಲು. ಕಣ್ಣುಗಳಿಂದ ಸುಟ್ಟು ಹಾಕುವಂತೆ ಏನಾ ನೋಟ ಅಂದ. ಆರ್ಯ ಮಾತನಾಡ್ತಿದ್ರು ಒಬ್ಬ ಮನುಷ್ಯ ತನ್ನೊಂದಿಗೆ ಮಾತಾಡ್ತಿದ್ದಾನೆ ಅಂತ ಕೂಡ ಲಕ್ಷ್ಯ ಕೊಡದೆ ಅಪರ್ಣ ವಾಶ್ರೂಮ್ ಒಳಗೆ ಹೋಗ್ತಾ ಇದ್ದಾಗ ಕೈ ಹಿಡಿದು ಎಳೆದು, ನಾನು ನಿನ್ನ ಏನು ಮಾಡೋದಿಲ್ಲ ಎಂಬ ಧೈರ್ಯ ಅಲ್ವಾ ಅಂತ ಕೈಯನ್ನು ಗಟ್ಟಿಯಾಗಿ ಹಿಡಿದ. ಕೈಯಲ್ಲಿದ್ದ ಬಳೆಗಳು ಒಡೆದು ಹೋಗಿ ಚುಚ್ಚಿ ರಕ್ತ ಬರ್ತಿತ್ತು. ಅದನ್ನು ನೋಡಿದ ಆರ್ಯನಿಗೆ ಸ್ವಲ್ಪವೂ ನೋವಾಗಲಿಲ್ಲ. ಹಾಗೆ ಅಪರ್ಣ ಬಾ ಅಂತ ನೋವಿನಿಂದ ಕೂಡ ಹೇಳಿಲ್ಲ. ಇಬ್ಬರು ತುಂಬ ಹಠಮಾರಿಗಳಾಗಿದ್ದರು. ಅಷ್ಟರಲ್ಲಿ ಆ ಮನೆಯ ಕೆಲಸದ ಹುಡುಗಿ ಚಂದ್ರಿಕಾ ಬಾಗಿಲು ತಟ್ಟಿದ್ಲು. ಅಪರ್ಣ ತನ್ನ ಕೈಯನ್ನು ಎಳ್ಕೊಂಡು ಹೋಗಿ ಬಾಗಿಲು ತೆಗೆದ್ಲು. ಬಂದಿದ್ದು ಚಂದ್ರಿಕಾ ಕಾಫಿ ಕಪ್ಗಳೊಂದಿಗೆ ಒಳಗೆ. ಏನು ಚಂದ್ರಿಕಾ, ಕಾಫಿ ತರೋದಕ್ಕೆ ಇಷ್ಟು ಲೇಟಾ ಅಂತ ಗಂಭೀರವಾಗಿ ಕೇಳ್ದ. ನೀವು ರಾತ್ರಿ ಲೇಟಾಗಿ ಬಂದಿದ್ರಿ, ಎದ್ದಿದ್ದೀರೋ ಇಲ್ವೋ ಅಂತ ತರಲಿಲ್ಲ ಅಂತ ಕಾಫಿ ಕಪ್ ಕೊಟ್ಟು ಅಪರ್ಣಾಳ ಹತ್ರ ಬಂದು ಅಪರ್ಣಾಳ ಕೈಗಾಗಿರೋ ಗಾಯವನ್ನು ನೋವಿನಿಂದ ನೋಡಿ ಏನು ಮಾತಾಡದೆ ಕೋಣೆಯನ್ನು ಸ್ವಚ್ಛಗೊಳಿಸಿ ಹೋದ್ಲು. ಚಂದ್ರಿಕಾ ಹೋದ ಕೂಡಲೇ ಅಪರ್ಣ ವಾಶ್ರೂಮ್ ಹೋಗಿ ಎಷ್ಟು ಹೊತ್ತಾದರೂ ಹೊರಗೆ ಬರಲಿಲ್ಲ. ಆರ್ಯ ಹೋಗಿ ಬಾಗಿಲನ್ನು ಜೋರಾಗಿ ತಟ್ಟಿ, ಆ ಅಳು ಏನಿದೆಯೋ ಅದು ಹೊರಗೆ ಬಂದು ಆರಾಮಗಳು ಅಂತ ಕರೆದ. ಅಪರ್ಣ ಶವರ್ ಕೆಳಗೆ ನಿಂತು ಮನಸ್ಸಿನ ನೋವು ಕಣ್ಣುಗಳಿಂದ ನೀರಿನ ರೂಪದಲ್ಲಿ ಶವರ್ನಿಂದ ಬೀಳೋ ನೀರಿಗೆ ಬೆರೆತು ಕೆಳಗೆ ಜಾರ್ತು. ಹಾಗೆ ಎಷ್ಟು ಹೊತ್ತಿದ್ಲು ಅವಳಿಗೆ ಗೊತ್ತಿಲ್ಲ. ಹೊರಗೆ ಬಾಗಿಲಿನ ಶಬ್ದವಾದಾಗ ಎಚ್ಚರಗೊಂಡು ಶವರ್ ಆಫ್ ಮಾಡಿ ಬಟ್ಟೆಗಳನ್ನ ಹಾಕ್ಕೊಂಡು ಒದ್ದೆ ಕೂದಲಿನೊಂದಿಗೆ ಹಾಗೆ ಬಾಗಿಲು ತೆಗೆದುಕೊಂಡು ಹೊರಗೆ ಬಂದ್ಲು. ಬಾಗಿಲಿಗೆ ಅಡ್ಡವಾಗಿ ನಿಂತಿದ್ದ ಆರ್ಯ ಅಪರ್ಣ ಹೊರಗೆ ಬಂದ ಕೂಡಲೇ ಕೆಳಗಿನಿಂದ ಮೇಲಕ್ಕೆ ನೋಡ್ದ. ಬಾತ್ರೂಮ್ನಲ್ಲೇ ನೀರೇ ಇಲ್ಲದಂತೆ ಕಣ್ಣೀರಿನೊಂದಿಗೆ ಸ್ನಾನ ಮಾಡ್ತಿದ್ಯಾ ನೀನು? ಎಷ್ಟು ಹತ್ತಿರ ನಡೆದಿದ್ದನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ನನ್ನ ಮನಸ್ಸನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಮತ್ತ್ಯಾಕೆ ಅಳೋದು? ಪ್ರತಿದಿನ ನಿನ್ನ ಅಳುವನ್ನು ನೋಡೋದಕ್ಕಾಗ್ತಿಲ್ಲ ಅಂತ ಸಿಟ್ಟಿನಿಂದ ವಾಶ್ರೂಮ್ಗೆ ಹೋದ ಆರ್ಯ. ಆರ್ಯ ವಾಶ್ರೂಮ್ಗೆ ಹೋದ ಕೂಡಲೇ ಅಪರ್ಣ ಬಾಲ್ಕನಿಗೆ ಹೋಗಿ ಕೂದಲಿನ ಗಂಟನ್ನು ಬಿಚ್ಚಿದ್ಲು. ಹಾಗೆ ಬಿಚ್ಚಿದ ಕೂಡಲೇ ಕಪ್ಪು ಕೂದಲು ಮಿಂಚುತ್ತಾ ಸೊಂಟವನ್ನು ದಾಟಿದ್ವು. ಆ ಕಪ್ಪು ಕೂದಲಿನಿಂದ ಸೋರ್ತಿದ್ದ ನೀರನ್ನು ಟವಲ್ನಿಂದ ಒರೆಸ್ಕೊಂಡು ಬಾಲ್ಕನಿಗೆ ಬಂದ್ಲು. ಟವಲನ್ನು ತಲೆಗೆ ಸುತ್ತಿ ಬಾಲ್ಕನಿಯಲ್ಲಿ ನಿಂತು ಹೊರಗೆ ನೋಡ್ತಾ ಇದ್ಲು. ಅಷ್ಟರಲ್ಲಿ ಉದಯಿಸ್ತಿದ್ದ ಸೂರ್ಯನ ಮೃದುವಾದ ಕಿರಣಗಳು ಮೈಮೇಲೆ ಬೀಳುತ್ತಿರಲು ಮೈ ಮೇಲಿನ ಒದ್ದೆ ಒಣಗ್ತು, ಮೃದುವಾಗಿ ಬಿಸಿಯಾಗಿ ಅನ್ನಿಸ್ತು. ತಲೆಗೆ ಸುತ್ತಿದ್ದ ಟವಲನ್ನು ತೆಗೆದ ಕೂಡಲೇ ಎಲ್ಲ ಕೂದಲು ಹಿಂದೆ ಹರಡ್ಕೊಂತು. ಕೂದಲನ್ನು ಒಣಗಿಸಲು ಅಪರ್ಣ ಕಷ್ಟಪಡ್ತಿದ್ಲು. ಅಷ್ಟರಲ್ಲಿ ಬಾತ್ರೂಮ್ನಿಂದ ಬಂದ ಆರ್ಯ ಕೋಣೆಯಲ್ಲಿ ಎಲ್ಲಿಯೂ ಅಪರ್ಣ ಕಾಣಿಸ್ತಿದ್ದಾಗ ಎಲ್ಲಿದ್ದಾಳೆ ಅಂತ ನೋಡ್ತಾ ಬಾಲ್ಕನಿಗೆ ಬಂದ. ಅಪರ್ಣ ಸ್ವಲ್ಪ ಬಗ್ಗಿ ತಲೆಯನ್ನು ಒರೆಸ್ತಾ ಕಾಣಿಸಿದ್ಲು. ಹಳದಿ ಬಣ್ಣದ ಸೀರೆಯಲ್ಲಿರೋ ಅಪರ್ಣಾಳ ಮೇಲೆ ಸೂರ್ಯನ ಕಿರಣಗಳು ಬೀಳ್ತಿರಲು ನೋಡಲು ತುಂಬ ಸುಂದರವಾಗಿತ್ತು. ಮೂಗಿಗಿದ್ದ ಮೂಗುತಿ ಕಿರಣಗಳು ಬಿದ್ದಾಗ ಜಗಮಗ ಅಂತ ಹೊಳಿತಿತ್ತು.
ಆರ್ಯ ಬಂದಿದ್ದು ಅಪರ್ಣ ಗಮನಿಸಲಿಲ್ಲ. ಅಪರ್ಣ ಬಗ್ಗಿ ತಲೆಯನ್ನು ಒರೆಸ್ಕೊಳ್ತಿದ್ದಾಗ ಸೀರೆಯಿಂದ ಸೊಂಟ ಕಾಣಿಸದಂತೆ ಕಾಣಿಸ್ತಿರಲು ಆರ್ಯ ಕಣ್ಣು ಮಿಟುಕಿಸದೆ ನೋಡುತ್ತಾ ಅವಳ ಸೌಂದರ್ಯವನ್ನು ಕಣ್ಣುಗಳಲ್ಲಿ ತುಂಬಿಕೊಳ್ತಾ ಇದ್ದ. ಅಪರ್ಣಾಳಿಗೆ ಯಾರೋ ತನ್ನನ್ನು ನೋಡ್ತಿರುವಂತೆ ಅನ್ನಿಸ್ತು. ಸರಿಯಾಗಿ ನಿಂತು ಮುಂದೆ ಬಿದ್ದ ಕೂದಲನ್ನು ಹಿಂದಕ್ಕೆ ಹಾಕಿ ಹಿಂದಕ್ಕೆ ತಿರುಗದ್ಲು. ಆರ್ಯ ಬಾಗಿಲಿನ ಬಳಿ ನಿಂತು ತನ್ನನ್ನೇ ನೋಡ್ತಿರೋದನ್ನು ನೋಡಿ ಕೋಪದಿಂದ ಬಾಲ್ಕನಿಯ ಬಾಗಿಲು ಹಾಕಿದ್ಲು. ಅಪರ್ಣ ಹಾಗೆ ಹಾಕಿದ ಕೂಡಲೇ ಆರ್ಯನಿಗೆ ಕೋಪದಿಂದ ದವಡೆ ಬಿಗಿದು ಕಣ್ಣುಗಳು ಕೆಂಪಾದವು. ಎಷ್ಟು ಧೈರ್ಯ, ನನ್ನ ಮುಖದ ಮೇಲೆ ಬಾಗಿಲು ಹಾಕ್ತೀಯಾ ಅಂತ ಬಾಗಿಲಿಗೆ ಒಂದೇ ಒದೆ ಕೊಟ್ಟ. ಬಾಗಿಲು ಟಪ್ ಅಂತ ತೆರೀತು. ಬಾಗಿಲು ಹಾಗೆ ತೆರೆದ ಕೂಡಲೇ ಅಪರ್ಣಾಳ ಹೃದಯ ಝಲ್ಲಂತು. ಆರ್ಯ ಕೋಪದಿಂದ ಬರ್ತಿರೋದನ್ನು ನೋಡಿ ಮನಸ್ಸಿನಲ್ಲಿ ಭಯ ಇದ್ದರೂ ಮೇಲೆ ಧೈರ್ಯವಾಗಿರುವಂತೆ ಹಾಗೆ ನಿಂತಳು. ಆರ್ಯ ಅಪರ್ಣಾಳ ಬಳಿ ಬಂದು ಕೂದಲನ್ನು ಹಿಡಿದು ತನ್ನ ಮುಖವನ್ನು ಹತ್ತಿರಕ್ಕೆ ತೆಗೆದುಕೊಂಡು, ನಿನಗೆಷ್ಟು ಧೈರ್ಯ ಇದ್ದರೆ ನನ್ನ ಮುಖದ ಮೇಲೆ ಬಾಗಿಲಾಗ್ತೀಯಾ ಅಂತ ಗಂಭೀರವಾಗಿ ಮುಖದಲ್ಲಿ ಮುಖ ಇಟ್ಟು ನೋಡ್ದ. ಆ ಕಣ್ಣುಗಳಲ್ಲಿ ಕಾಣಿಸ್ತಿದ್ದ ಕೋಪಕ್ಕೆ ಇನ್ನೊಬ್ಬರಾಗಿದ್ದರೆ ಹೃದಯ ನಿಂತು ಸಾಯ್ತಾ ಇದ್ರು. ಅಪರ್ಣಾಳಿಗೆ ಮನಸ್ಸಿನಲ್ಲಿ ಭಯವಿದ್ದರೂ ಹೆದರಿದರೆ ಇನ್ನಷ್ಟು ತೊಂದರೆ ಕೊಡ್ತಾನೆ ಅಂದ್ಕೊಂಡು ಇಲ್ಲದ ಗಾಂಭೀರ್ಯವನ್ನು ತೋರಿಸಿದ್ಲು. ಏನಾ ನೋಟ, ಹಾಗೆ ನೋಡಿದ್ರೆ ಹೆದರೋದಕ್ಕೆ ನಾನು ನೀನು ಪ್ರೀತಿಸಿದ ನಿನ್ನ ಪ್ರಿಯನಲ್ಲ, ನಿನ್ನ ಗಂಡ ಆರ್ಯವರ್ಧನ್, ಅರ್ಥ ಆಯ್ತಾ ಅಂತ ಹಿಂದಕ್ಕೆ ಅಪರ್ಣ ಹಿಂದಕ್ಕೆ ಹೋಗಿ ಬೀಳಲು ಹೋಗ್ತಿದ್ದಾಗ ಸೊಂಟವನ್ನು ಹಿಡಿದು ಒಂದೇ ಎಳೆತ ಎಳೆದ. ಅಷ್ಟೇ, ಅಪರ್ಣ ಹೋಗಿ ಆರ್ಯನ ಎದೆ ಮೇಲೆ ಬಿದ್ಲು. ಅಪರ್ಣ ಹಾಗೆ ಬಿದ್ದ ಕೂಡಲೇ ನಿಮಿಷಕ್ಕೆ 70 ಬಾರಿ ಬಡಿಯೋ ಹೃದಯ ನಿಮಿಷಕ್ಕೆ 100 ಬಾರಿ ಬಡಿಯಲು ಶುರು ಮಾಡಿತು. ಅಪರ್ಣ ಹಾಗೆ ಆರ್ಯನ ಮೇಲೆ ಬಿದ್ದಾಗ ಒಂಥರ ವಿಚಿತ್ರವಂತ ಅನಿಸಿ ಎದ್ದೇಳಲು ಹೋದ್ಲು. ಆರ್ಯನಿಗೆ ಏನು ಮಾಡ್ತಿದ್ದೀನಿ ಅಂತ ಗೊತ್ತಿಲ್ಲದೆ ಅಪರ್ಣಾಳ ಸುತ್ತಲೂ ಕೈ ಹಾಕಿ ಹತ್ತಿರ ಕೇಳಿಕೊಂಡು ಅಪರ್ಣಾಳ ಮುಖವನ್ನು ಎತ್ತಿ ಕಣ್ಣುಗಳಿಗೆ ನೋಡುತ್ತಾ ತುಟಿಗಳ ಮೇಲೆ ತನ್ನ ತುಟಿಗಳಿಂದ ಮುದ್ರೆ ಹಾಕಲು ಹೋದ. ಅಷ್ಟರಲ್ಲಿ ಕಪಾಳ ಮೋಕ್ಷ ಬಿದ್ದಿತ್ತು. ಅಪರ್ಣ ತನ್ನ ಕಪಾಳಕ್ಕೆ ಹೊಡೆದಿದ್ದಾಳೆ ಅಂತ ಅರ್ಥ ಕೋಪದಿಂದ ಇನ್ನಷ್ಟು ಮುಂದೆ ಎಳ್ಕೊಂಡು ತುಟಿಗಳನ್ನ ಹಿಡಿಯೋ ಮೊದಲೇ ಚಂದ್ರಿಕಾ ಬಾಗಿಲು ತಟ್ಟಿ, ಆರ್ಯ ಬಾಬು ಎಲ್ಲರೂ ತಿಂಡಿ ಮಾಡೋದಕ್ಕೆ ಬಂದಿದ್ದಾರೆ, ಬರೋದಕ್ಕೆ ಹೇಳ್ತಿದ್ದಾರೆ ಅಂತ ಹೇಳಿದ್ಲು. ಛೆ, ಈ ಚಂದ್ರಿಕಾಗೆ ಯಾವಾಗ ಬರಬೇಕು ಅಂತ ಗೊತ್ತಿಲ್ಲ ಅಂತ ಕೋಪದಿಂದ ಅಂದ್ಕೊಂಡು ಅಪರ್ಣಾಳನ ಬಿಟ್ಟು ಒಳಗೆ ಬಂದು ಸಿದ್ಧವಾಗ್ತಾ ಇದ್ದ. ಅಲ್ಲಿವರೆಗೆ ನೋವನ್ನು ಹಿಡಿದು ಗಟ್ಟಿಯಾಗಿ ಸಹಿಸಿಕೊಂಡಿದ್ದ ಅಪರ್ಣ ಕೂದಲನ್ನು ಬಿಟ್ಟು ಕೂಡಲೇ ತುಂಬ ನಿರಾಳವಾದಂತನ್ಸಿ ಆರ್ಯ ಸಿದ್ಧವಾಗಿ ಸೋಫಾದಲ್ಲಿ ಕುಳಿತು ಫೋನ್ ನೋಡ್ತಾ ಇದ್ದ. ಅಪರ್ಣ ಒಳಗೆ ಬಂದು ಕನ್ನಡಿಯ ಮುಂದೆ ನಿಂತು ಕೂದಲನ್ನು ಬಾಚಿಕೊಂಡು ಜಡೆ ಎಳೆದು ಹಿಂದಕ್ಕೆ ಹಾಕಿದ್ಲು. ಕಣ್ಣಿಗೆ ಕಾಡಿಗೆ ಹಚ್ಚಿ ಮುಖದ ಮೇಲೆ ಒಂದು ಚಿಕ್ಕ ಸ್ಟಿಕ್ಕರ್ ಹಾಕೊಂಡು ನಾನು ಸಿದ್ಧಾಗಿದ್ದೀನಿ ಎಂಬಂತೆ ನಿಧಾನವಾಗಿ ಕೆಮ್ಮಿದ್ಲು. ಆರ್ಯ ಇದ್ದು ಸರಿ ಹೋಗೋಣ ಬಾ ಅಂತ ಇಬ್ಬರು ಹೊರಗೆ ಬಂದರು. ಆರ್ಯ ಮುಂದೆ ಹೋಗ್ತಾ ಇದ್ದಾಗ ಅಪರ್ಣ ಆರ್ಯನ ಹಿಂದೆಯೇ ಹೋದ್ಲು. ಮೇಜಿನ ಬಳಿ ಆರ್ಯನ ಅಮ್ಮ, ಅಪ್ಪ, ಚಿಕ್ಕಪ್ಪ, ಚಿಕ್ಕಮ್ಮ, ತಮ್ಮ ಆದಿತ್ಯ, ತಂಗಿ ಶೈಲು ಎಲ್ಲರೂ ಊಟದ ಮೇಜಿನ ಮೇಲೆ ಕುಳಿತುಕೊಂಡು ಕಾಯ್ತಾ ಇದ್ರು. ಆರ್ಯ ಬಂದ ಕೂಡಲೇ ಎಲ್ಲರೂ ಒಟ್ಟಾಗಿ ಗುಡ್ ಮಾರ್ನಿಂಗ್ ಹೇಳಿದರು. ಆರ್ಯ ಕೂಡ ಎಲ್ರಿಗೂ ಶುಭ ಹಾರೈಸಿ ಕುರ್ಚಿಯಲ್ಲಿ ಕುಳಿತ. ಅಪರ್ಣ ನಿಂತ್ಕೊಂಡಿದ್ದಾಗ ಕೋಪದಿಂದ ಯಾರಿಗೂ ಕಾಣಿಸದಂತೆ ಕೈ ಹಿಡಿದು ಎಳೆದು ಕುರ್ಚಿಯಲ್ಲಿ ಕೂರಿಸ್ದ.
ಇಂದು ಏನು ತಿಂಡಿ ಮಾಡಿದಾರಮ್ಮ, ತುಂಬ ಹಸಿವಾಗಿದೆ, ಬೇಗ ಹಾಕಿ ಎಂದ. ನಿನಗೆ ಇಷ್ಟವಾದ ದೋಸೆ ಆರ್ಯ ಅಂತ ಚಂದ್ರಿಕಾಗೆ ಹಾಕಲು ಹೇಳಿದರು ತುಳಸಿಯವರು. ಚಂದ್ರಿಕಾ ಎಲ್ರಿಗೂ ಬಡಿಸ್ತಾ ಇದ್ಲು. ಆದಿತ್ಯ ನಿನ್ನೆ ಆಫೀಸ್ಗೆ ಬರಲಿಲ್ಲ ಯಾಕೆ ಅಂತ ಆರ್ಯ ಕೇಳಿದ ಕೂಡಲೇ ತಿಂತಿದ್ದ ಆದಿತ್ಯನಿಗೆ ಒಮ್ಮೆ ಉಸಿರು ಕಟ್ತು. ಪಕ್ಕದಲ್ಲಿದ್ದ ಆದಿತ್ಯನ ಅಮ್ಮ ಕಾವೇರಿ ತಲೆ ಮೇಲೆ ತಟ್ಟುತ್ತಾ, ನಾನು ಹೇಳ್ತೀನಿ ಆರ್ಯ ಅಂದ್ಲು. ಆದಿತ್ಯ ತಕ್ಷಣ ಅಮ್ಮ ಅಂತ ನೋಡ್ದ. ಏನಾಯ್ತು ಚಿಕ್ಕಮ್ಮ, ಯಾಕೆ ಬರಲಿಲ್ಲ? ಸ್ನೇಹಿತರೊಂದಿಗೆ ಬೀದಿಗಳಲ್ಲಿ ತಿರುಗೋದಕ್ಕೆ ಹೋಗಿದ್ದ, ಅದಕ್ಕೆ ಆಫೀಸಿಗೆ ಬಂದಿರಲಿಕ್ಕಿಲ್ಲ. ಆರ್ಯ ಆದಿತ್ಯನ ಕಡೆ ಗಂಭೀರವಾಗಿ ನೋಡಿದ ಕೂಡಲೇ ಭಯದಿಂದ ದೊಡ್ಡಮ್ಮ ಅಂತ ಅಳೋ ಮುಖ ಮಾಡ್ದ. ಹೇ ಕಾವೇರಿ, ಸ್ನೇಹಿತರ ಜೊತೆ ಹೊರಗೋದ್ರೆ ಕೂಡ ಬೀದಿಗಳಲ್ಲಿ ತಿರುಗೋದಾ? ಯಾರೋ ಸ್ನೇಹಿತ ಊರಿನಿಂದ ಬಂದಿದ್ದಾನಂತೆ, ಅದಕ್ಕೆ ಹೋಗಿದ್ದಾನೆ ಬಿಡು ಆರ್ಯ ಅಂದ. ಇನ್ನು ಸಣ್ಣ ಮಗುವಿನಂತೆ ಏನಾದರೂ ಅಂದರೆ ಸಾಕು ದೊಡ್ಡಮ್ಮ ಅಂತ ದೀರ್ಘವಾಗಿ ಹೇಳೋದು. ತುಳಸಿ ಅದಕ್ಕೆ ಅವನನ್ನು ಸಮರ್ಥಿಸೋದು ಸರಿಯಾಗತ್ತೆ ಅಂತ ನಕ್ಕರು ಜಶ್ವಂತ್. ನಿಮ್ಮ ಅದಕ್ಕೆ ಸಂಗತಿ ಗೊತ್ತಿದೆಯಲ್ಲ ಜಶ್ವಂತ್, ಇನ್ನು ಅವನು ಸಣ್ಣ ಮಗುವೇ ಅಂದ್ಕೊಳ್ತಾರೆ ಅಂದರು ಶರತ್ ಚಂದ್ರ ಅವರು. ಸಾಕ್ಬಿಡಿ ಸುಮ್ಮನಿರಿ, ಅವನ್ ತಾನೇ ಚಿಕ್ಕ ಮಗು ಆದಾಗಿದ್ದಾಗ ಅಂದರು ತುಳಸಿ. ಆದಿತ್ಯ ಅಣ್ಣ ಸ್ನೇಹಿತರೊಂದಿಗೆ ಹೊರಗೆ ಹೋದರೆ ಏನೂ ಹೇಳೋದಿಲ್ಲ, ಆದರೆ ನಾನು ನಮ್ಮ ಸ್ನೇಹಿತರೊಂದಿಗೆ ಹೋಗ್ತೀನಂದರೆ ಕೆಲಸ ಇಲ್ವಾ, ಮನೇಲಿ ಕುಳಿತು ಓದು ಅಂತ ಬೈತೀಯಲ್ಲ ಅಮ್ಮ ಅಂದ್ಲು ಶೈಲು. ನಿನ್ನ ಕೋತಿ ಸ್ನೇಹಿತರ ಜೊತೆ ನೀನು ಹೊರಗೆ ಹೋದರೆ ಏನು ಮಾಡ್ತೀಯೋ ದೊಡ್ಡಮ್ಮನಿಗೆ ಗೊತ್ತಿದೆ, ಅದಕ್ಕೆ ಬೇಡ ಅಂತಾರೆ ಚಿಕ್ಕಮ್ಮ, ನೋಡೋಣ ಅಂದ್ಲು ಶೈಲು. ಕಾವೇರಿ ಆದಿತ್ಯನ ತಲೆ ಮೇಲೆ ಒಂದೇಟು ಹಾಕಿ, ನಿನ್ನ ಸ್ನೇಹಿತರಿಗಿಂತ ಶೈಲು ಸ್ನೇಹಿತರು ಬೆಟರ್ ಇರ್ಬೋದು ಕಣೋ ಅಂದ್ಲು. ಎಲ್ಲರೂ ಹಾಗೆ ಮಾತಾಡಿಕೊಂಡು ತಿಂತಿದ್ದಾಗ ಅಪರ್ಣ ತನಗೇನು ಸಂಬಂಧ ಇಲ್ಲದಂತೆ ಕುಳಿತುಕೊಂಡಿದ್ಲು. ಆರ್ಯ ನೋಡಿ ಯಾರಿಗೂ ಕೇಳಿಸ್ದಂತೆ, ದೋಸೆಯನ್ನು ಯಾವಾಗಲೂ ನೋಡ್ದಂತೆ ನಾ ನೋಟ, ತಿನ್ನು ಅಂದ. ಆರ್ಯನ ಧ್ವನಿಯಲ್ಲಿನ ಗಂಭೀರತೆಯನ್ನು ಗಮನಿಸಿ ನಿಧಾನವಾಗಿ ತಿನ್ನೋದಕ್ಕೆ ಶುರು ಮಾಡಿದ್ಲು. ಏನಮ್ಮ ಅಪರ್ಣ, ಇಡ್ಲಿ ಹಾಕಿಸ್ಬೇಕಾ ಅಂತ ಕೇಳಿದ್ರು ತುಳಸಿ ಅವರು. ಬೇಡ ಅಂದ್ಲು. ಅವಳು ಹಾಗೆ ಹೇಳ್ತಾಳೆ, ಹಾಕಿ ಅಮ್ಮ ಅಂದ. ಆರ್ಯನ ಕಡೆ ಗಂಭೀರವಾಗಿ ನೋಡಿದ್ಲು ಅಪರ್ಣ. ತುಳಸಿ ಅವ್ರು ನಗ್ತಾ, ನಿಮಗೆ ಇಷ್ಟ ಇಲ್ದಿದ್ರೆ ಹಾಕೋದಿಲ್ಲ ಬಿಡು ಅಪರ್ಣ, ಅವನನ್ನು ಹಾಗೆ ನೋಡಬೇಡ ಅಂದ. ತುಳಸಿ ಅವರು ಹಾಗೆ ಹೇಳಿದ ಕೂಡಲೇ ಎಲ್ಲರೂ ಒಟ್ಟಿಗೆ ನಕ್ಕಿದ್ರು. ನಮ್ಮ ಆರ್ಯ ಎಲ್ಲರ ಹತ್ರ ಹುಲಿಯಾದರೆ ನಮ್ಮಂತೆ ಹೆಂಡತಿ ಹತ್ರ ಬೆಕ್ಕೇ ಇರ್ಬೋದು ಅಂದ್ಕೊಳ್ತೇನೆ ಅಂದರು ಜಶ್ವಂತ್. ನಿಜವಾಗಿಯೂ ಹಾಗೆ ಹೇಳಿ ಅಂದ್ಲು ಕಾವೇರಿ. ಹೌದೋ ಅಲ್ವೋ ನಿನಗೆ ಗೊತ್ತಿಲ್ವಾ ಅಂತ ಕಾವೇರಿಗೆ ಮಾತ್ರ ಕೇಳಿಸುವಂತೆ ಅಂದ. ಈ ಆರ್ಯ ಎಲ್ಲೂ ಹುಲಿನೇ ಅಂತ ಎದ್ದು ಕೈ ತೊಳೆಯಲು ಹೋದ.